ಈ ಥರ ರೋಗ ಯಾವುದಕ್ಕೆ ಬರುವುದು, ಯಾವ ರೀಸನಿಗೆ ಬರ್ತದೆ ಅಂತ ಹೇಳಿ ಅಂದರೆ, ಅಲ್ಲಿ ನೋಡ್ತಿರ್ಬೇಕಾದ್ರೆ ನಂದು ಆಕ್ಸಿಡೆಂಟ್ ಆಗಿರಬೇಕಾದ್ರೆ ರಿಕವರಿ ಆದ್ದು ಅಂತ ಹೇಳಿದರೆ ನಾನು ಲಲಿತಾ ಸಹಸ್ರನಾಮ ಓದ್ತೀನಿ.
ಮಳೆಗಾಲದಲ್ಲಿ ಗಡ್ಡಿ ತೆಗೆಯುವುದು, ಮಳೆಗಾಲಕ್ಕೆ ಹಣ್ಣುಗೆ ಗುಡಿಸಲಿಗೆ. ನನ್ನ ಫ್ರೆಂಡು ಹನುಮಂತ
ಹೌದು,
ಯಾವಾಗಲೂ ಅವನನ್ನು ನೋಡ್ತಾನೆ, ಇನ್ನು ಟಿವಿ ನೋಡುವುದಿಲ್ಲ ನಾನು.
ಕೊಳ್ತಾನೆ ಒಬ್ವಿಯಸ್ಲಿ. ಸುಮಾರು ದಿವಸ ಆಗಿತ್ತಲ್ಲ ನೀವು ನಮ್ಮ ಕೂರ ನಾನು ಹೀಗೆ ಬತರ್ಲೆ ಮಾಡಲಿಕ್ಕೆ ಬಂದಿದ್ದೇನೆ ರಿಂಗಿ ನನ್ನೊಟ್ಟಿಗೆ. ರಿಂಗಿ ಹೊತ್ಕೊಂಡು ಹೋಗ್ ಉಪದ್ರ ಮಾಡ್ತೀನಿ ನೀನು ಗೂಬೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಈಗ ನಾನು ಮತ್ತು ಅಪ್ಪ ಬಜಾವ್ ತರಲಿಕ್ಕೆ ಹೊರಟಿದ್ದೇವೆ. ನಿನ್ನೆ ಸಹ ಅಪ್ಪ ಬಂದಿದ್ದರು ನನ್ನೊಟ್ಟಿಗೆ ಬಜಾವ್ ತರಲಿಕ್ಕೆ. ನಾನೊಂದು ಕಟ್ಟ ತಂದೆ, ಅಪ್ಪ ಒಂದು ಕಟ್ಟ ತಂದರು. ಹಾಗೆ ಈಗ ಬಜಾವನ್ನು ಸ್ಟಾಕ್ ಮಾಡೋದು. ಮತ್ತೇನೆಂದರೆ ನಿನ್ನೆ ಮೊನ್ನೆ ಅದಕ್ಕಿಂತ ಮೊನ್ನೆ ನಾನು ಡೈಲಿ ವ್ಲಾಗ್ ಹಾಕಲಿಲ್ಲ, ಯಾಕಂದರೆ Q&Aದು ವೀಡಿಯೋ ಇತ್ತು, ಮ್ಯಾರೇಜ್ ಸ್ಟೋರಿ ಇತ್ತು, ಅದರದ್ದು ಪಾರ್ಟ್ 1 ಪಾರ್ಟ್ 2 ಆದಮೇಲೆ ರೈಡಿಂಗ್ ಇದು ವ್ಲಾಗ್ ಒಂದು ಹಾಕಿದ್ದೆ. ಹಾಗಾಗಿ ಡೈಲಿ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಮತ್ತೇನೆಂದರೆ ಎಲ್ಲರ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೇನೆ ಅಂತ ಅಂದ್ಕೊಳ್ತೇನೆ. ಯಾರೆಲ್ಲ ಕ್ವಶನ್ಸ್ ಹಾಕಿದ್ದೀರಾ, ಯಾರೆಲ್ಲ ವಿಶಸ್ ಹೇಳಿದ್ದೀರಾ, ಎಲ್ಲರಿಗೂ ಕೂಡ thank you, thank you so much. ಇದೇ ಥರ ನಮಗೆ ಬ್ಲೆಸ್ ಮಾಡ್ತಾ ಇರಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಅಪ್ಪ ಇದನ್ನು ಹೀಗೆ ಡೈಲಿ ಇದರದ್ದು ಹೂ ತೆಗಿಲಿಕ್ಕಿರ್ತದೆ ಇವರಿಗೆ. ನಾನು ಸಹ ತೆಗಿತೇನೆ. ತುಳಸಿದು ಹೂ ಮಧ್ಯಾಹ್ನದ ಒಳಗಡೆ ತೆಗಿಬೇಕು ಅಂತ ಹೇಳ್ತಾರೆ, ಮತ್ತು ಮಧ್ಯಾಹ್ನ ನಂತರ ತುಳಸಿಯನ್ನು ಮುಟ್ಟಬಾರ್ದು ಅಂತ ಹೇಳ್ತಾರೆ. ಇದು ಯಾಕೆ ಅಂತ ನಿಮಗೆ ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ. ವಾಟರ್ ಲಿಲ್ಲಿ 3 ಆಗಿದೆ, ಇವತ್ತೇ ಫಸ್ಟ್ ಟೈಮ್ 3 ಅದ್ದು, ಇಲ್ಲಾಂದರೆ 2 ಇರ್ತದೆ ಆಯಿತಾ. ಅದಕ್ಕೆ ಸಹ ಇದು ಜೇನುನೊಣ ಬಂದಿದೆ ನೋಡಿ. ನನಗೆ ಇದು ತುಂಬ ಇಷ್ಟ ಈ ಕಲರ್ ವೈಟ್. ಇನ್ನೊಂದು ಪಿಂಕ್ ಕಲರ್ ಉಂಟು ಹೋಣಿಯ ಮನೆಯಲ್ಲಿ, ಅದರದ್ದು ಸಹ ಒಂದು ಗಿಡ ಮಾಡಬೇಕು, ತಗೊಂಡು ಬಂದಿದ್ದೆ, ಬಟ್ ಅದು ಆಗಲಿಲ್ಲ. ಚಿಕ್ಕ ಗಿಡ ತಗೊಂಡು ಬಂದದ್ದು. ಹಾಗೆ ಇದು ಮಾತ್ರ ಅಯ್ಯೋ cutest cutest. Hello, good morning Shubhamma. Hi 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 hi.
ಮಾಜಿ ಕೂಸೆ ಕಾಟೆ ಸಹ ಉಂಟು.
ಅಪ್ಪ ಸಹ ಬಜೆಗೆ ಬಂದಿದ್ದರು. ಇದು ಅಪ್ಪಂದು ರಾಶಿ, ನಂದು ರಾಶಿ, ಇದು ಇಟ್ಟಾಯಿತು. ಆ್ಯಂಡ್ ಕೂರ ಸಹ ಬಂದಿದ್ದಾನೆ. ಕೂರ ಹಾಯ್.
ಬಜಾವು ಒಂದು ಕಟ್ಟ ತಂದು ಹಾಕಿ ಆಯಿತು. ಯಾವಾಗಲೂ ಎರಡು ಕಟ್ಟ ತರ್ತೇವೆ, ಇವತ್ತು ಒಂದೇ ಕಟ್ಟ ತಂದದ್ದು, ಲೇಟ್ ಆಯಿತು ಅಂತ. ಮತ್ತು ಸ್ಟಾಕಲ್ಲಿ 3 ಕಟ್ಟೆ ಬಜಾವು ಉಂಟು. ಇನ್ನೊಂದೆರಡು ದಿವಸದ ಮೇಲೆ ಸ್ವಲ್ಪ ಬಜಾವು ಜಾಸ್ತಿ ಬೀಳ್ತದಲ್ಲ, ಆಗ 2 ಕಟ್ಟೆ ಸ್ಟಾಕ್ ಮಾಡುವ ಅಂತ ಅಪ್ಪ ಹೇಳಿದರು. ಹಾಗೆ ಬಂದೆ ನಾನು. ಇವತ್ತು ಗೊನೆ ಕೊಂಡೋಗ್ಲಿಕ್ಕೆ ಉಂಟು, ಹಾಗೆ ಅಪ್ಪ ಗೊನೆ ಕೊಯ್ತಾ ಇದ್ದಾರೆ. ನೇಂದ್ರದ್ದು ಬಹುಶಃ 2 ಉಂಟಾ ಅಂತ ನಂಗೆ ಸಹ ಗೊತ್ತಿಲ್ಲ. ಮೊನ್ನೆ ಇಲ್ಲಿಂದಲೇ ಒಂದು ನಾನು ಮತ್ತು ಗಣಿಯವರು ಕೊಂಡದ್ದು ಹರಿವೆ ನೋಡಿ. ಹರಿವೆಗೆ ಈ ಥರದೊಂದು ರೋಗ, ಇದು ಯಾರಿಗಾದರೂ ಕೊಡಲಿಕ್ಕೂ ಅಲ್ಲ, ಸೆಲ್ ಮಾಡಲಿಕ್ಕೂ ಅಲ್ಲ, ಆ ಥರ. ಹಾಗೆ ಇನ್ನು ಬರೋ ವರ್ಷದಿಂದ ಹರಿವೆ ಮಾಡಲಿಕ್ಕಿಲ್ಲ ಹೇಳ್ತಿದ್ರು ಅಪ್ಪ. ಈ ಥರ ರೋಗ ಯಾವುದಕ್ಕೆ ಬರುವುದು, ಯಾವ ರೀಸನಿಗೆ ಬರ್ತದೆ ಅಂತ ಹೇಳಿ ಅಂದರೆ, ನಾವೆಂತ ಸ್ಪೆಷಲಾಗಿ ಹಾಕಲಿಲ್ಲ, ಸಗಣಿ ನೀರು ಮತ್ತು ಗೊಬ್ಬರ, ಸೆಗಣಿದು ಹುಡಿ ಹಾಕಿ ಮತ್ತು ಸುಟ್ಟ ಮಣ್ಣುಂಟಲ್ಲ ಅದರಲ್ಲಿ ಮಾಡಿದ್ದಿದ್ದು. ಇದು ವರ್ಷವಿದೊಂದು ರೋಗ ಬರ್ತದೆ. ಸಾಧಾರಣ ಬೆಳಿಲಿಕ್ಕೆ ಕೊಯ್ಲಿಕ್ಕೆ ಆಗುವಷ್ಟರಲ್ಲಿ ಈ ಥರದ್ದು ಚುಕ್ಕಿ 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 ಬರಲಿಕ್ಕೆ ಸ್ಟಾರ್ಟ್ ಆಗಿ ಉಂಟಲ್ಲ, ಎಲ್ಲಕ್ಕೂ ಹರಡ್ತದೆ. ಈ ನಮ್ಮ ಊರಲ್ಲಿ ಇದು ಕಾಮನ್ ರೋಗ ಇದೊಂದು. ಹಾಗೆ ಹರಿವೆ ಈಗ ಯಾರು ಕೂಡ ಮಾಡ್ತಿಲ್ಲ, ಸೇಲ್ ಕೂಡ ಮಾಡಲಿಕ್ಕೆ ಸಹ ಅಲ್ಲ ಈ ಥರ ಹರಿವೆಯನ್ನು. ರಿಂಗಿ ಚೀಟಿ ಪಾಯ್ ಚೀಟಿ ಪಾಯ್, ಇದೆಂಥದ ಮೈಗೆಲ್ಲ ಅಂಟಿಸ್ಕೊಂಡು ಬಂದದ್ದು? ಹಾಂ, ಬಾಳೆ ಹಣ್ಣಾಗ್ತಾ ಬಂದಿದೆ. ಗೊನೆ ಉಂಟು ಕೊಡಲಿಕ್ಕೆ, ಅದನ್ನು ಕೊಟ್ಟು ಬರುವಾಗ ಗ್ಯಾಸ್ ಸಿಲಿಂಡರ್ ತಗೊಂಡು ಬರಬೇಕು. ನಾನು ಸುಮಾರು ಸಮಯ ಆಗಿತ್ತು ಗ್ಯಾಸ್ ಸಿಲಿಂಡರನ್ನು ಸ್ಕೂಟಿಯಲ್ಲಿ ತಗೊಂಡು ಬರೋದು. ಇವತ್ತು ಹೇಗಾಗ್ತದೆ ಅಂತ ನೋಡಬೇಕಷ್ಟೇ, ಯಾಕಂದರೆ ಅದು 30 kg ಇರ್ತದಲ್ಲ, ಹಾಗೆ 30 kg ಅಕ್ಕಿ ಸಹ ತಗೊಂಡು ಬರ್ತೇನೆ ನಾನು ಸ್ಕೂಟಿಯಲ್ಲಿ. ಸಿಲಿಂಡರ್ ಬೇರೆ ಅಕ್ಕಿ ಬೇರೆ, ಅದು ಅಕ್ಕಿ ಅದು ಸ್ಟ್ರೈಟ್ ನಿಲ್ತದೆ, ಸಿಲಿಂಡರನ್ನು ಅಡ್ಡಕ್ಕೆ ಇಟ್ಕೊಂಡು ತಗೊಂಡು ಬರಬೇಕಷ್ಟೇ. ಹಾಗೆ ಬನ್ನಿ ಹೋಗುವ. ಸಿಲಿಂಡರ್ ತಗೊಂಡು ಬಂದೆ ಮನೆಗೆ. ಸುಮಾರು ಸಮಯ ಆಗಿತ್ತು, ನಾನು ಸಿಲಿಂಡರ್ ಅಂತ ತರ್ತಿರಲಿಲ್ಲ, ಅಂದರೆ ರಿಕ್ಷಾದಲ್ಲೇ ಬರ್ತಾಯಿತ್ತು ಹಿಂಡಿ ಬೂಸ ಬರುವಾಗ. ಇವತ್ತು ನಂಗೆ ಹೇಗೂ ಹೋಗ್ಲಿಕ್ಕಿತ್ತಲ್ಲ ಖಾಲಿ ಬರುವಾಗ ತಗೊಂಡು ಬರುವ ಅಂತ ತಗೊಂಡು ಬಂದೆ. ಮತ್ತು ಎಂಥದ್ದು ಬಾಳೆದು ಹಣ ಸಿಗಲಿಲ್ಲ, ಯಾಕಂದರೆ ಅಣ್ಣ ಇರಲಿಲ್ಲ ಶಾಪಲ್ಲಿ. ಹಾಗೆ ನಾಳೆ ಕೊಡ್ತೇನೆ ಹೇಳಿದರು, ಮತ್ತು ನಾನು ಬಂದೆ ಸೀದಾ. ಸೊ ಇದನ್ನು ಇವತ್ತು ಸ್ವಲ್ಪ ಕ್ಲೀನ್ ಮಾಡಲಿಕ್ಕುಂಟು, ಯಾಕಂದರೆ ಇದು ಅಡಿಕೆ ಇಡುವಂತಹ ರೂಮ್ ಆಯಿತಾ. ನನ್ನ ಮದುವೆ ನೆಕ್ಸ್ಟ್ ಈ ಬೆಡ್ಶೀಟು ಮತ್ತು ಇದರಲ್ಲಿ ಸಹ ಬೆಡ್ಶೀಟ್ ಉಂಟು. ಇದನ್ನೆಲ್ಲ ಇಲ್ಲಿ ಇಟ್ಟಿದ್ದರು. ಇವಾಗ ಇದನ್ನು ನಾನು ಬೇರೆ ಕಡೆ ಶಿಫ್ಟ್ ಮಾಡಬೇಕಷ್ಟೇ. ಈ ಮಂಚ ಎಲ್ಲ ಕೂಡ, ಚಾಪೆ ಎಲ್ಲ ಸಹ ಉಂಟು. ನಾನು ಎಲ್ಲಿ ಇಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಸ್ಟಾಕ್ ರೂಮಲ್ಲಿ ಇಡಬೇಕಷ್ಟೆ, ಅಲ್ಲಿ ಸಹ ಅಷ್ಟು ಸ್ಪೇಸ್ ಇಲ್ಲ. ಅಂತೂ ಇದನ್ನು ಇವತ್ತು ಖಾಲಿ ಮಾಡಬೇಕು. ಇದು ಅಡಿಕೆ, ಇನ್ನು ವರ್ಷದ ಅಡಿಕೆಯನ್ನು ಈ ಕೋಣೆಯಲ್ಲಿ ಇಡುವಂಥದ್ದು. ಇಲ್ಲಿ ಇನ್ನು ಪ್ಲಾಸ್ಟಿಕ್ ಎಲ್ಲ ಹಾಕಿ ಗೋಡೆಗೆಲ್ಲ ಪ್ಲಾಸ್ಟಿಕ್ ಬಡಿಲಿಕ್ಕುಂಟು, ಯಾಕಂದರೆ ಗೋಡೆ ತುಂಬ ತಂಪುಂಟು ಅದಕ್ಕೆ. ಸೊ ಯಾ, ನೋಡುವ, ಇದನ್ನು ಕ್ಲೀನ್ ಮಾಡಬೇಕು ಈಗ. ನಾನು ದನಗಳ ಹತ್ರ ಬಂದೆ, ಇವಳನ್ನೀಗ ಬಿಟ್ಟೆ. ಇಲ್ಲಿ ಇಷ್ಟರ ತನಕ ಅವಳನ್ನು ಕಟ್ಟಿದ್ದು, ಇನ್ನು ಬಿಡ್ತೇನೆ. ಪುಟ್ಟಕ್ಕ ನಾನೊಂದು ಬದಲಿಸು, ಅವಳು ಕೂತಿದ್ದಾಳೆ ನೋಡಿ, ಮಲಗಿದ್ದಾಳೆ. ಪುಟ್ಟಕ್ಕ, ಕೊಕ್ಕರೆ ನೋಡಿ, ಕೊಕ್ಕರೆ ಕೊಂಗರಿ. ಇದು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಯಿತು. ಅಂದರೆ ಇಲ್ಲಿದ್ದದ್ದು ಡ್ರಮ್ಮು ಮತ್ತು ಬೆಡ್ಶೀಟ್, ಚಾಪೆ ಅದು ಇದನ್ನೆಲ್ಲ ಸಹ ತಗೊಂಡು ಹೋಗಿ ಈ ಕಡೆ ಸ್ಟಾಕ್ ರೂಮಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಎಷ್ಟು ಐಟಮ್ಸ್ ಮನೇಲಿ ಉಂಟಂದರೆ ಅದಕ್ಕೆ ಕೋಣೆಗಳು ಸಾಕಾಗುವುದಿಲ್ಲ, ಇನ್ನು ಅಟ್ಟಕ್ಕೆ ಶಿಫ್ಟ್ ಮಾಡಬೇಕಷ್ಟೇ. ಅಂತೂ ಇದು ವರ್ಕ್ ಒಂದು ಕಂಪ್ಲೀಟ್ ಆಯಿತು. ಮತ್ತು ಇದೊಂದು ತೆಗೆದ್ರಾಯ್ತು, ಈ ಕಾಟನ್ ತೆಗೆದು ಮನೆ ಒಳಗಡೆ ಇಟ್ಟರೆ ಇಲ್ಲಿ ಅಂಗಳದಲ್ಲಿರುವ ಅಡಿಕೆ ಅಂತಂದು ಶಿಫ್ಟ್ ಮಾಡಲಿಕ್ಕೆ ಆಗ್ತದೆ. ತಪ್ಪಿ ತಪ್ ಬಾ ಇಲ್ಲಿ ತಪ್ಪಿ, ಬಾಗಿಲಾಕಿ ಹೋಗ್ತದೆ ನೋಡು ಬಾ.
ಸೊ ನಾನು ದನಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ. ಮಧ್ಯಾಹ್ನ ಮಲಗಿ ಈಗ ದನಗಳನ್ನು ಹೊಳೆ ಹತ್ರ ಬಿಟ್ಟೆ. ಅವ್ರು ನೀರು ಕುಡಿದು ಮನೆಗೆ ಹೋಗ್ತಾರೆ. ಇನ್ನು ಏನಂದರೆ, ನಾನು ಮೊನ್ನೆ ಒಂದು ಕಮೆಂಟ್ ನೋಡಿದ್ದೆ, ತುಂಬ ಲಾಂಗು, ಶ್ರೇಯ ನಾಯಕ್ ಅಂತ ಹೇಳುವವ್ರದ್ದು. ಅವರಿಗೆಂತ ನಾನು ಕಮೆಂಟಲ್ಲಿ ಬರೀ ಟೈಪ್ ಮಾಡಿ ರಿಪ್ಲೈ ಮಾಡಿದರೆ ನನಗೇನೆ ಸಮಾಧಾನ ಇರಲಿಲ್ಲ. ಅಷ್ಟು ದೊಡ್ಡ ಲಾಂಗ್ ಕಮೆಂಟ್ ಹಾಕಿದ್ರು. ಸೊ ಅದನ್ನು ನಾನು ಹಾಕಿರ್ತೇನೆ ನೋಡಿ. ನಾನು ಎಂತ ಅವರಿಗೆ ಸಜೆಷನ್ ಕೊಡೋದಂದರೆ, ಲೈಫಲ್ಲಿ ಎಲ್ಲರಿಗೂ ಸಹ ಕಷ್ಟ ಇರ್ತದೆ. ನಾನು ಸಹ ಕಷ್ಟ ನೋಡಿದ್ದೇನೆ, ನಮಗಿಂತ ಸಹ ಕಷ್ಟಪಡೋರು ಇರ್ತಾರೆ, ಇನ್ನೂ ಸಹ ಇರ್ತಾರೆ. ಏನಂತೇಳಿದರೆ ಸಜೆಷನ್ ಕೊಡೋದು ಏನಂದರೆ, ನಾನು ನೀವು ದೇವರನ್ನು ಜಾಸ್ತಿ ನಂಬಿ, ಮತ್ತೇನಂದರೆ ನೀವು ಯಾವುದಾದ್ರೂ ಒಂದು ದೇವರನ್ನು ಐಡಿಯಲ್ ಆಗಿ ಇಟ್ಕೊಳ್ಳಿ. ಲೈಕ್ ನಾನು ಶ್ರೀಕೃಷ್ಣ ದೇವರನ್ನು ಎಷ್ಟು ನಂಬ್ತೇನೆ ಅಂದರೆ ತುಂಬ ಅಂದರೆ ತುಂಬ ನಂಬ್ತೇನೆ. ಹಾಗೆ ಏನಾದರೂ ಒಂದು ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಲೈಕ್ ಇವಾಗ ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಇಲ್ಲಾಂದರೆ ಭಗವದ್ಗೀತೆ, ಇಲ್ಲಾಂದರೆ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ, ಸುಮಾರು ಹಾಗೆ ನೋಡ್ಲಿಕ್ಕೆ ಹೋದರೆ ಬುಕ್ಸ್ ಸುಮಾರು ಉಂಟು. ನೀವು ಯಾವುದಾದ್ರು ಒಂದು ಬುಕ್ಕನ್ನು ಓದಿ. ಯಾಕಂದರೆ ನಾನು ಸಹ ತುಂಬ ಕಷ್ಟ ಲೈಫಲ್ಲಿ ನೋಡ್ತಿರ್ಬೇಕಾದ್ರೆ, ನಂದು ಆಕ್ಸಿಡೆಂಟ್ ಆಗಿರಬೇಕಾದ್ರೆ ರಿಕವರಿ ಆದ್ದು ಅಂತ ಹೇಳಿದರೆ ನಾನು ಲಲಿತ ಸಹಸ್ರನಾಮ ಓದ್ತಿದ್ದೇನೆ ಡೈಲಿ. ಆವಾಗದಿಂದ ಕಂಟಿನ್ಯೂ ಆದ್ದು ಇವಾಗ ಸಹ ಲಲಿತ ಸಹಸ್ರನಾಮ ಡೈಲಿ ಓದ್ತೇನೆ. ಓದುದಂದರೆ ನಂಗೆ ಅದು ಕಂಠಪಾಠ ಆಗಿದೆ. ಅದಕ್ಕೆ ನಾನು ಹೇಳುದಂದರೆ ನಾನು ನಂಬ್ತೇನೆ ಅದನ್ನು. ನನಗೆ ಒಂದು ದಿವಸ ಓದಲಿಲ್ಲಾದರೆ ಏನೋ ಮನಸ್ಸಲ್ಲಿ ನೆಗೆಟಿವ್ ವೈಬ್ಸ್ ಬರ್ತದೆ. ಅದಕ್ಕೋಸ್ಕರ ಡೈಲಿ ರಾತ್ರಿ ದೇವರಿಗೆ ದೀಪ ಹಚ್ಚಿ ಆದಮೇಲೆ ಅದನ್ನೊಂದು ಓದ್ತೇನೆ. ಓದುದಂದರೆ ಕಂಠಪಾಠ ನನ್ನ ಅಷ್ಟಕ್ಕೆ ಹೇಳ್ತಾ ವರ್ಕ್ ಮಾಡ್ತಾ ಇರ್ತೇನೆ. ಇಲ್ಲಾಂದರೆ ತುಳಸಿ ಹತ್ರ ಕೂತು ಹೇಳ್ತೇನೆ, ಇಲ್ಲಾಂದರೆ ತುಳಸಿ ಸುತ್ತ ಓಡಾಡ್ತಾ ಹೇಳ್ತೇನೆ. ಆ ಥರ ಯಾವುದಾದ್ರೂ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಅದರಿಂದ ಒಂಥರ ಮನಸ್ಸಿಗೆ ಒಂಥರ ಪೀಸ್ಫುಲ್ಲಾಗಿರ್ತದೆ ಅಂತ ನಾನು ಹೇಳೋದು. ಇಲ್ಲಿ ಯಾವುದು ಬುಕ್ಕಾದರೂ ಓದಿ ನೀವು. ಶ್ರೀರಾಮ ರಕ್ಷಾ ಸ್ತೋತ್ರ ಉಂಟು, ಹನುಮಾನ್ ಚಾಲೀಸ ಉಂಟು, ವಿಷ್ಣು ಸಹಸ್ರನಾಮ ಉಂಟು. ಯಾವುದಾದ್ರೂ ಒಂದು ಬುಕ್ಕನ್ನು ಓದಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ. ಡೈಲಿ ಓದಿ, ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು. ಹಾಗೆ ಮತ್ತು ಅದು ನಮಗೆ ಪವರ್ ಕೊಡ್ತದೆ ನಮ್ಮಷ್ಟಕ್ಕೆ ಮುಂದೆ ಹೋಗಲಿಕ್ಕೆ. ಆಯಿತು, ಇವರಿಗೆ ಹೊಳೆಯಲ್ಲಿ ನಿಂತು ನೀರು ಕುಡಿದು ಹೊಟ್ಟೆ ಎಲ್ಲ ತಂಪು ಮಾಡ್ಕೊಂಡಾಯ್ತು. ಈಗ ಹೊರಡ್ತಾ ಇದ್ದಾರೆ ಮನೆಗೆ ಹೋಗಲಿಕ್ಕೆ. ನಾನು ಸಹ ನನಗೆ ಇಲ್ಲಿಂದ ಹೋಗ್ಬೋದು ತೋಟದಿಂದಾಗಿ. ಹಾಗೆ ಟಿಂಕು, ಹೈ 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 ಟಿಂಕಿ, ಎಂತ ಅಪ್ಪಂದು ಇದು ಕೆಲಸ ನೋಡಿ, ಎಂತ ಮಾಡೋದು ಕೇಳುವ. ಹಲೋ, ಎಂತ ಮಾಡೋದು? ನನ್ನ
ಗೊತ್ತಿದೆ ನಿನಗೆ?
ಇಲ್ಲ, ಹೇಳಿ.
ಹಣ್ಣು.
ಆಹಾ, ನನ್ನ ಹಸ್ಬೆಂಡ್ ಸಹ ಹಾಗೆ ಕರೆಯುದು.
ಮಳೆಗಾಲದಲ್ಲಿ ಗುಡಿಸಲಿಗೆ ಗಡ್ಡೆ ತೆಗೆಯುವುದು.
ಹಾಂ, ಹೌದಾ? ನನ್ನ ಅಪ್ಪ ಮಾತಾಡೋದೇ ಅಪರೂಪಕ್ಕೆ. ಎಂತ
ಮಳೆಗಾಲದಲ್ಲಿ ಗಡ್ಡಿ ತೆಗೆಯುವುದು.
ಮಳೆ
ಮಳೆಗಾಲಕ್ಕೆ ಹಣ್ಣುಗೆ ಗುಡಿಸಲಿಗೆ. ಎಂಥ ಮರದು? ಅಡಿಕೆ ಮರದ್ದು. ಗೊತ್ತಾಯ್ತಾ?
ನನ್ನಪ್ಪ ಟೀಚರ್ ಆಗಿರ್ಬೇಕಿತ್ತು.
ಈ ಗಡ್ಡಿ
ಗೊತ್ತಾಯ್ತಾ? ಅರ್ಥ ಆಯ್ತಾ?
ನಿಮ್ಮ ಊರಿನಲ್ಲಿ ತೆಗಿತಾರ?
ಹಾಂ, ಹೇಳಿ ಗೈಸ್ ಕಮೆಂಟಲ್ಲಿ.
ಹಣ್ಣುಗೆ ಆಗುವುದಿಲ್ಲ.
ಸತ್ಯವಾಗ್ಲು ನಾನು ಇದು ಮಾಡಲೇ ಇಲ್ಲ ಇಲ್ಲಿ ತನಕ.
ನಿಪ್ಪಸಲ್ಲಿ ಯಾರು ಗೆದ್ದದ ಗೊತ್ತಿದೆಯಾ ನೀವು? ಎಲ್ಲರೂ ನೋಡಿದಿರಲ್ಲ ನೀವು? ನನ್ನ ಫ್ರೆಂಡು ಹನುಮಂತ
ಹೌದು,
ಯಾವಾಗಲೂ ಅವನನ್ನು ನೋಡ್ತಾನೆ. ಇನ್ನು TV ನೋಡುವುದಿಲ್ಲ ನಾನು.
ಯಾಕೆ?
ಇನ್ನು ಬೇಡ, ಅದು TV ಬೇಡ.
ಯಾಕೆ?
ಇನ್ನು ಬರುವ ವರ್ಷ ಇದ್ದರೆ ನೋಡುದು, ಇಲ್ಲ ಬರುವ ವರ್ಷ ಅಲ್ಲ.
ಅಪ್ಪನಿಗೆ ಧನರಾಜಣ್ಣ ಮತ್ತು ಹನುಮಂತ ಭಾರಿ ಇಷ್ಟ ಇದ್ದದ್ದು. ಧನರಾಜಣ್ಣ ಹೋದಾಗ ಒಂದು ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ಹನುಮಂತ ಇದ್ದಾನಲ್ಲ ಅಂತ ನೋಡ್ತಾ ಇದ್ದರು. ಈಗ 9:30ಗೆ TV close ಆಗ್ತದೆ. ಬಿಗ್ ಬಾಸ್ ಇದ್ರ ಬಗ್ಗೆ ಹೇಳ್ತಿದ್ದಾರೆ ನಮ್ಮಪ್ಪ. ಬಿಗ್ ಬಾಸನ್ನು ನಿಪ್ಪೋಸ್ ಅಂತ ಹೇಳೋದು, ನಿಪ್ಪೋಸ್ ಅಂತ. ಯಾರು ಬಂದರೆ ಸಹ ನೀವು ನಿಪ್ಪೋಸ್ ನೋಡ್ತೀರಾ ಅಂತ ಕೇಳೋದು. ಪುರ್ರ ಅಂತ ಎಳಿತಾಳೆ ಇವಳು ಇದನ್ನು. ಇನ್ನು ಸ್ವಲ್ಪ ಒಂದು ತಿಂಗಳಾದಮೇಲೆ ಇನ್ನು ಚೂರು ದೊಡ್ಡ ಇದರಲ್ಲಿ ಕೊಡೋದು. Tea time. ಅವರಿಗಿಬ್ಬರಿಗೆ ಚಹಾದಲ್ಲಿ ಮುಳುಗಿಸಿ ಹಾಕಬೇಕು. ಸ್ಮೂತ್ ಆದರೆ ಅವ್ರಿಗೆ ತಿನ್ಲಿಕ್ಕೆ ಖುಷಿ ಆಗ್ತದೆ. ಇವರಿಗಿಬ್ಬರಿಗೆ ಕಲ್ಕುರ್ಕೆ ಆಗಬೇಕು ಟೆಂಕಿ ಕೂರನಿಗೆ. ಡೈಲಿ ಟೀ ಟೈಮಿಗೆ ಇರ್ತಾರೆ ಇವರು 4 ಜನ. ಇವರು ಬಂದರು, ಆಗಲೇ ಕರ್ಕೊಂಡು ಬಂದು ಕಟ್ಟಿದೆ. ಈಗ ನೋಡಿ ರೊಟ್ಟಿ ತಿಂತಿದ್ದಾರೆ. ಭಾರಿ ಇಷ್ಟ ದನಗಳಿಗೆ. ಯಾರ್ದೆಲ್ಲ ದನಗಳು ತಿಂತದೆ ಅಂತ ಹೇಳಿ ಆಯ್ತಾ ನನಗೆ. ನಾವು ಇದು ಕಟ್ ಮಾಡಿ ಒಣಗಿಸಿ ಅದು ಕಟ ಕಟ ಆಗ್ತದಲ್ಲ, ಹಾಗೆ ಆದಮೇಲೆ ತಿನ್ನಲಿಕ್ಕೆ ಹಾಕೋದು. ಶುಭಮ್ಮ. ಈಗ ಸಂಜೆ ಆಯಿತು. ಇವಾಗ ಸಹ ಇದು ನೋಡಿ ನೆಲ ಗುಲಾಬಿ ಅರಳಿದೆ. ಇಲ್ಲಾಂದರೆ ಮಧ್ಯಾಹ್ನಕ್ಕಾಗುವಾಗಷ್ಟರಲ್ಲಿ ಬಾಡ್ತದೆ, ಯಾಕಂದರೆ ಇದು ಅಷ್ಟು ಹೊತ್ತು ನಿಲ್ಲುವುದಿಲ್ಲ ಸಂಜೆ ತನಕ. ಈಗ ಚಳಿಯಲ್ಲ, ಹಾಗಾಗಿ ಉಂಟು. ಇಲ್ಲಾಂದರೆ ಅಷ್ಟೊತ್ತಿಗೆ ಹೀಗೆ ಮುದ್ದೆಯಾಗಿರ್ತಿತ್ತು ಲಾಸ್ಟ್ ಇಯರೆಲ್ಲ. ಚಳಿಗೇನೋ ಅರಳೋದು ಕೂಡ ಲೇಟ್. ನಾನು ತೋಟಕ್ಕೆ ಹೋಗ್ತಾ ಇದ್ದೇನೆ ಹುಲ್ಲಿಗೆ. ಕೂರ ನೋಡಿ ವಾಟರ್ ಥೆರಪಿ ಮಾಡ್ತಾನ ಇವತ್ತು, ಯಾಕಂದರೆ ಮಧ್ಯಾಹ್ನ ಕಳೀತಲ್ಲ, ಹಾಗೆ ಕೂತ್ಕೊಳ್ತಾನೆ ಒಬ್ವಿಯಸ್ಲಿ. <laughs> ಸುಮಾರು ದಿವಸ ಆಗಿತ್ತಲ್ಲ ನೀವು ನಮ್ಮ ಕೂರನನ್ನು ಹೀಗೆ ನೋಡದೆ. ಇಲ್ಲಾಂದರೆ ಅವನು ಕೂರ್ತಾನೆ, ನನಗೆ ನಾನು ಬರುವಷ್ಟರಲ್ಲಿ ಅವನು ಕೂತು ಎದ್ದು ಹೋಗಿ ಆಗಿರ್ತದೆ.
ಅಲ್ಲಿ ಕೂತು ನೀರೆಲ್ಲ ಕುಡಿಲಿಕ್ಕೆ ಇರ್ತದೆ. ಅಪ್ಪ ಹುಲ್ಲು ಹಿರ್ದಿಟ್ಟಿದ್ದಾರೆ, ಹಾಗೆ ನನಗೆ ಅದನ್ನು ಕಟ್ಟಕ್ಕೆ ಇಡಲಿಕ್ಕೆ ಹೇಳಿದರು. ಕಡಿಮೆ ಆಯಿತು ಅಂತಂದರೆ ಸ್ವಲ್ಪ ಹೀರಿ ಅಂತ ಹೇಳಿದರು. ಮತ್ತು ಅಡಿಕೆ ಇವತ್ತು ತುಂಬಿಸೋ ಪ್ಲಾನಲ್ಲಿತ್ತು ಮೊದಲನೇ ಕೊಯ್ಲಿದು. ಅದು ಒಬ್ಬರನ್ನು ಬರಲಿಕ್ಕೆ ಹೇಳಿದರು, ಅವರು ಬರಲಿಲ್ಲ. ಹಾಗೆ ಅದು ಹಾಗೆ ಪೆಂಡಿಂಗಲ್ಲಿ ಉಂಟು. ಬಹುಶಃ ನಾಳೆ ಕಂಟಿನ್ಯೂ ಮಾಡ್ಬೋದು. ನಾನು ರೂಮೆಲ್ಲ ಕ್ಲೀನ್ ಮಾಡಿಟ್ಟಿದ್ದೇನಲ್ಲ, ಸೊ ಅದರಲ್ಲಿ ತುಂಬಿಸಿಡಲಿಕ್ಕೆ. ಕೂರಾ ಅಪ್ಪ ಚೂರು ಹುಲ್ಲು ಹಿರಿದಿದ್ರು, ಅದಕ್ಕೆ ಒಂದು ಸ್ವಲ್ಪ ಸೇರಿಸಿ ಒಂದು ಕಟ್ಟ ಮಾಡಿದೆ. ಇವಾಗ ಎಲ್ಲಿ ಹುಲ್ಲು ಗೊತ್ತುಂಟ, ಇದು ಮಳೆಗಾಲದಲ್ಲಿ ನನ್ನ ಮದುವೆಗಿಂತ ಮುಂಚೆ ಒಂದು ಮರ ಬಿದ್ದಿತ್ತು ನೋಡಿ ತೋಟದ ಸೈಡಲ್ಲಿ, ದೊಡ್ಡ ಮರ. ಇಲ್ಲೆಲ್ಲ ಅಡಿಕೆ ಗಿಡ ಎಲ್ಲ ಮುರಿದು ಹೋಗಿತ್ತು. ಸೊ ಇಲ್ಲಿ ಕ್ಲೀನ್ ಮಾಡ್ತಿದ್ದೇವೆ. ಇದು ಕಟ್ಟಿಗೆಲ್ಲ ನಮಗೆ, ಮರ ಹೇಗೂ ಬಿದ್ದಿದೆ ಅಲ್ಲ, ಭಾರಿ ಕಷ್ಟ ಆಗಿತ್ತು ಮಾತ್ರ ಇದು ಕ್ಲಿಯರ್ ಮಾಡುವಷ್ಟರಲ್ಲಿ. ಬಟ್ ಆಗ್ತಾ ಉಂಟು ಇವಾಗ ಮತ್ತೆ ಕ್ಲೀನಿಂಗ್. ಅಪ್ಪ ಇಲ್ಲಿ ಇದು ನೀರು ಬಿಡಿಸಿಕೊಡ್ತಾ ಇದ್ದಾರೆ, ಅಡಿಕೆ ಎತ್ತಾ ಇದ್ದಾರೆ. ಹಾಗೆ ಅವರನ್ನು ಹುಲ್ಲು ಒರೆಸ್ಲಿಕ್ಕೆ ಕರೀಲಿಕ್ಕೆ ಬಂದದ್ದು, ಇದೊಂದು ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೇನೆ. ಇಲ್ಲಿ ನೋಡಿ ಇದು ಗಾಂಧಾರಿ ಮೆಣಸು ಹೇಗೆ ಉಂಟು ಅಂತ. ಅದು ಹಕ್ಕಿಗೆ ಕಾಣಲಿಲ್ಲ ಅನ್ನಿಸ್ತದೆ, ಹಕ್ಕಿಗೆ ಕಂಡ್ರೆ ಸಾಕು ಇದು ತೊಟ್ಟು ಮಾತ್ರ ಇರ್ತದೆ, ಹಣ್ಣದ್ದನ್ನೆಲ್ಲ ಅದು ತಿಂತದ ಅಂತ ಕಾಣ್ತದೆ. ಬಹುಶಃ ಕಾಯಿ ಸಹ ಉಳಿಯುವುದಿಲ್ಲ ಒಮ್ಮೊಮ್ಮೆ ಮನೆ ಹತ್ತಿರ ಇರೋದು. ಇದು ಇಲ್ಲಿ ನೋಡಿ ಕಾಡೆ, ಆಚೆಲ್ಲ ಕಾಡೆ, ಆದರೂ ಸಹ ಉಳಿದಿದೆ ಇದ್ರ. ಇದು ಈ ವರ್ಷದ ಕರಿಮೆಣಸು ಇಷ್ಟೇ, ಸುಮಾರು ಸಿಗಲಿಲ್ಲ ನಮಗೆ, ಯಾಕಂದರೆ ಕೆಲವು ಇದರದ್ದು ಬಳ್ಳಿ ಎಲ್ಲ ರೋಗ ಬಂದು ಹೋಯಿತು. ಹಾಗೆ ಇದನ್ನು ಅಪ್ಪ ಸೋಲಾರ್ನ ಕೆಳಗೆ ಹಾಕಿದ್ರು. ಇದನ್ನು ಇವತ್ತು ತುಂಬಿಸಲಿಕ್ಕೆ ಹುಲ್ಲಿಂದ ಬಂದು ಇದನ್ನು ತುಂಬಿಸಿಡ್ತಿದ್ದೇನೆ. ಹಾಗೆ ಇದರಲ್ಲಿ ಅದರದ್ದು ನೋಡಿ ದಂಟು ಎಲ್ಲ ಉಂಟಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ತಿದ್ದೇನೆ. ಇವೊಬ್ಬ ತರಲೆ ಮಾಡಲಿಕ್ಕೆ ಬಂದಿದ್ದೇನೆ ರಿಂಗಿ ನನ್ನೊಟ್ಟಿಗೆ. <laughs> ರಿಂಗಿ ಹೊತ್ಕೊಂಡು ಹೋಗ್ತಿದ್ದಾನೆ. ಅಯ್ಯೋ ದೇವ್ರೇ, ತಾತೆ ಕೊಂಟಾದನೆ ಇಲ್ಲಿಗೆ ಬಾ, ಇಲ್ಲಿ ಅಲ್ಲಿ ಹಾಕಿದೆ ಹೋಗಿ. ಇದು ನೋಡಿ ಕರಿಮೆಣಸಲ್ಲಿದ್ದ ಪೌಡರ್, ಅದನ್ನು ಅಲ್ಲಿಂದ ಹೀಗಾಗಿ ಹೀಗಾಗಿ ತಂದು ಅಂತೂ ತುಂಬಿಸಿ ಆಯಿತು ಇದರಲ್ಲಿ. ಇವ ಬಂದ ನೋಡಿ ಕೂರ ಕೂರ ಆಯ್ತಾ ತೋಟಕ್ಕೆ ಹೋಗಿ? ಏಯ್ ಕುರೀಶ, ರಿಂಕಿ ಬಂದಿದ್ದಾಯ್ತು. ಅವ್ನು ನೋಡಿ ಇಲ್ಲಿ ಎರಡು ಮಾರ್ಕ್ ಹಾಕಿ ಹೋದ್ದು, ತೂತಾಗಿದೆ ನೋಡಿ. ಅವ್ನು ಬಂದು ಕಚ್ಚಿದ್ದಂತ. ಭಾರಿ ಉಪದ್ರದ ಮಂಗ ಬೇಕು ಅವ. ನೋಡಿ ಅಲ್ಲಿಗ ಕೂತಿದ್ದಾನೆ. ಅವನಿಗೀಗ ಉಪದ್ರ ಮಾಡಲಿಲ್ಲ ಆದರೆ ಉಂಟಲ್ಲ ನಾನು. ಉಪದ್ರ ಮಾಡ್ತೀನಿ ನೀನು ಗೂಬೆ.